ಸೊ ದ್ರವಿಡನೇ ದಮಿಳ ಆಯಿತು, ದಮಿಳನೇ ತಮಿಳ ಆಯಿತು, ತಮಿಳನೇ ತಿಗಳ ಆಯಿತು.
ಹ್ಮ್. ಹ್ಮ್. ಹ್ಮ್.
ನಮ್ಮ ಕನ್ನಡ ಕಾವ್ಯಗಳಲ್ಲಿ ಬಂದಿರತಕ್ಕಂಥದ್ದು ತಿವಳನೇಂ ಕಡೆಗೊಂಡನು, ತಿವಳನೇಂ ಕಾವೇರಿಯಂ ಕಡೆಗೊಂಡನು ಅಂತ ಬರುತ್ತೆ.
ಹ್ಮ್.
ಅಶೋಕನೇ ಹೇಳ್ತಾನೆ, ಚೋಡ, ಪಾಡ, ಸತ್ಯಪುತ ಇವೆಲ್ಲವೂ ಕೂಡ ನನ್ನ ಬಾರ್ಡ್ರು, ನನ್ನ ಗಡಿಯಲ್ಲಿರ್ತಕ್ಕಂಥ ನಾಡುಗಳು ಅಂತ ಹೇಳ್ಕೊಳ್ತಾನೆ ಅವನು. ತುಳುವರು ಉಲ್ಲೇಖ ಶಾಸನಗಳಲ್ಲಿ ಬರುತ್ತೆ, ಮತ್ತು ಕಾವ್ಯಗಳಲ್ಲೂ ಬರುತ್ತೆ. ಈವನ್ ಭರತೇಶ್ ವೈಭವದಲ್ಲೂ ಕೂಡ ತುಳುವರು ಉಲ್ಲೇಖ ಬರುತ್ತೆ ಅದೆಲ್ಲ.
ಹೌದು.
ಬಟ್ ತುಳುವರು ಉಲ್ಲೇಖ, ತುಳುವರು ಇದ್ದರು, ಅವ್ರ ಭಾಷೆನೇ ಇತ್ತು, ಆದರೆ ಅದಕ್ಕೆ ಬರವಣಿಗೆ ರೂಪ ಕೊಟ್ಟಿದ್ದು, ಬರವಣಿಗೆಗೆ ತಗೊಂಡಿದ್ದು ತೀರಾ ಲೇಟ್.
ಹ್ಮ್.
ಕರ್ನಾಟಕದ ಬಾರ್ಡಲ್ಲಿ ಬರ್ತಕ್ಕಂಥ ಕೊಂಕಣಿಗರ ಒಂದು ಭಾಷೆಗೆ ಅವ್ರು ಮೊದಲು ಕನ್ನಡನೇ ತಗೊಂಡಿದ್ರು ಅವರು.
ಹ್ಮ್. ಹ್ಮ್.
ಅವರಿಗೆ ತಮ್ಮದೇ ಆದಂಥ ಲಿಪಿ ಅಂತ ಇರಲಿಲ್ಲ.
ಸರಿ.
ಕಾಕತೀಯರ ಕಾಲದಿಂದ ಆಚೆಗೆ ಆದಂಥ ಒಂದು ಬೆಳವಣಿಗೆ, ತೆಲುಗು ಮತ್ತು ಕನ್ನಡ ಬೇರೆ ಬೇರೆ ಆಗಿತ್ತು ಆ ಕಾಲಕ್ಕೆ.
ಹ್ಮ್.
ಅಲ್ಲಿವರೆಗೂ ಒಂದೇ ಲಿಪಿ ಇದ್ದಿದ್ದದು. ಶ್ರೀ ವೈಷ್ಣವ ಪಂಥ ಏನಿದೆ, ಶ್ರೀ ವೈಷ್ಣವ ಪಂಥದ ಜೊತೆಯಲ್ಲೇ ತಮಿಳು ಬಂದ್ಬಿಡುತ್ತೆ ನಮಗೆ.
ಹ್ಮ್.
ಸೊ ಈಗ ಶ್ರೀ ವೈಷ್ಣವರು ಎಲ್ಲೆಲ್ಲಿ ನೆಲೆಗೊಳ್ತಾರೆ ಅಲ್ಲೆಲ್ಲ ತಮಿಳು ಅಲ್ಲಿ ಉಳ್ಕೊಂಡ್ಬಿಡುತ್ತೆ.
ಹ್ಮ್.